ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ನಾಗರ ಪಂಚಮಿ ಹಬ್ಬದ ಬಗ್ಗೆ ಒಂದಿಷ್ಟು ತಿಳಿಯೋಣ. ನಾಗರ ಪಂಚಮಿ ಎಂಬುದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಲ್ಲಿ ಆಚರಿಸುವ ಪವಿತ್ರ ಹಬ್ಬವಾಗಿದೆ. ಈ ದಿನವು ನಾವು ನಾಗದೇವತೆಗಳನ್ನು ಪೂಜಿಸುತ್ತೇವೆ. ನಾವು ನಾಗದೇವರನ್ನು ಪೂಜಿಸಿದರೆ ಮನೆಯವರು ಸುರಕ್ಷಿತವಾಗಿರುತ್ತಾರೆ, ಮಕ್ಕಳು ಆರೋಗ್ಯ ಚೆನ್ನಾಗಿರುತ್ತದೆ ಎಂದು ನಂಬಲಾಗಿದೆ. ನಾಗರ ಪಂಚಮಿಯ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕೆಂದು ಇಲ್ಲಿ ತಿಳಿಯೋಣ. ಜುಲೈ 28 ರಾತ್ರಿ 11:24ಕ್ಕೆ ಪ್ರಾರಂಭವಾಗಿ ಜುಲೈ 30 ಬೆಳಗ್ಗೆ 12:46ಕ್ಕೆ ಕೊನೆಗೊಳ್ಳುತ್ತದೆ. ಅದಕ್ಕಾಗಿ ಈ ವರ್ಷ ನಾಗರ ಪಂಚಮಿ ಹಬ್ಬವನ್ನು ಜುಲೈ 29ರಂದು ಆಚರಿಸುತ್ತೇವೆ. ನಾಗರ ಪಂಚಮಿಗೆ ಜ್ಯೋತಿಷ್ಯದಲ್ಲಿ ಬಹಳ ಮಹತ್ವವಿದೆ. ಹಿಂದೂ ಧರ್ಮದಲ್ಲಿ ಶಿವನು ಕುತ್ತಿಗೆಗೆ ಹಾವನ್ನು ಧರಿಸುತ್ತಾನೆ. ಆದರೆ ವಿಷ್ಣು ಶೇಷನಾಗ ಎಂದು ಕರೆಯಲ್ಪಡುವ ಆರು ತಲೆಯ ಸರ್ಪದ ಮೇಲೆ ವಿಶ್ರಾಂತಿ ಪಡೆಯುತ್ತಾನೆ. ಹಾವುಗಳು ಸುರುಳಿಗಳ ಸಮಯವನ್ನು ಪ್ರತಿನಿಧಿಸುತ್ತದೆ. ಪ್ರತಿ ಸುರುಳಿಯು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ಸಂಕೇತಿಸುತ್ತದೆ. ಮತ್ತೊಂದೆಡೆ ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಜಗತ್ತು ಶೇಷನಾಗನ ತಲೆಯ ಮೇಲೆ ಸಮತೋಲನದಲ್ಲಿದೆ. ಆದುದರಿಂದ ಹಾವುಗಳಿಗೆ ನೀಡಲಾದ ಪ್ರಸ್ತುತತೆ ಹಲವು ಪಟ್ಟು ಹೆಚ್ಚು. ಜ್ಯೋತಿಷ್ಯದ ಪ್ರಕಾರ ತಮ್ಮ ಕುಂಡಲಿಯಲ್ಲಿ ದೋಷಗಳು ಅಥವಾ ದೋಷಗಳನ್ನು ಹೊಂದಿರುವ ಜನರು ಈ ದಿನದಂದು ಈ ಮೂರ್ತಿಯ ಹಾವುಗಳ ಅದರಿಂದ ಈ ದಿನ ಎಲ್ಲ ದೋಷಗಳು ಪರಿಹಾರ ಸಿಗುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ನಂಬಿಕೆ ಇದೆ. ಮತ್ತು ಈ ದಿನ ಪತಿಯಾದ ಸುಬ್ರಹ್ಮಣ್ಯ ಸ್ವಾಮಿಗೂ ಪೂಜೆ ನಡೆಯುತ್ತದೆ. ಈ ವರ್ಷ ವಿಶೇಷವಿದೆ, ಏಕೆಂದರೆ ಪಂಚಮಿ ಮಂಗಳವಾರದಂದು ಬಂದಿದೆ. ಅದಕ್ಕಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಈ ದಿನ ವಿಶೇಷವಾದದ್ದು. ಅದಕ್ಕಾಗಿ ಎಲ್ಲರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆಯಬೇಕೆಂದು ಕೋರುತ್ತೇನೆ. ಇನ್ನು ನಾಗರ ಪಂಚಮಿಯ ಬಗ್ಗೆ ಹಲವು ದಂತಕಥೆಗಳು ಇದೆ, ಅದು ನೋಡೋಣ ಇಲ್ಲಿ. ಕೆಲವು ಕಡೆ ಪೂರ್ವಿಕರು ಹಾವನ್ನು ಕಂಡರೆ ಅಸ್ತಿಕ ಅಸ್ತಿಕ ಎಂದು ಸುತ್ತಾರೆ. ಅದಕ್ಕೂ ಒಂದು ದಂತಕಥೆ ಇದೆ ಸ್ನೇಹಿತರೆ. ನಮಗೆಲ್ಲ ತಿಳಿದಿರುವ ಹಾಗೆ ಅರ್ಜುನನು ಪುತ್ರ ಅಭಿಮನ್ಯು, ಅಭಿಮನ್ಯುವಿನ ಪುತ್ರ ಪರೀಕ್ಷಿತ್, ಪರೀಕ್ಷಿತ ಪುತ್ರ ಜನಮೇಜಯ. ಪರೀಕ್ಷಿತ್ ಮಹಾರಾಜರು ಒಂದು ಮುನಿಯಿಂದ ಶಾಪ ಪಡೆಯುತ್ತಾನೆ. ಆ ಶಾಪದಿಂದ ಅವರು 7ನೇ ದಿನಕ್ಕೆ ಅವರು ಸಾವಾಗುತ್ತದೆ. ಅದಕ್ಕಾಗಿ ಅವರು ಆ 7 ದಿನ ಕೇಳಿ ಪ್ರಾಣ ಬಿಡುತ್ತಾರೆ. ಆದರೆ ಈ ವಿಷಯ ತನ್ನ ಮಗನಾದ ಜನಮೇಜಯನಿಗೆ ಅದು ತನ್ನ ತಂದೆ ಹಾವು ಕಚ್ಚಿ ಪ್ರಾಣ ಬಿಟ್ಟಿದ್ದಾರೆ ಎಂದು ಅರಿತು ಅವನು ಸರ್ಪಯಾಗ ಮಾಡುತ್ತಾನೆ. ಆ ಸರ್ಪಯಾಗ ಎಂದರೆ ಎಲ್ಲ ಜೀವಂತ ಹಾವುಗಳನ್ನು ಕರೆದು ಅದನ್ನು ಕುಂಡಕ್ಕೆ ಹಾಕುವುದು. ಆದರೆ ಜನಮೇಜಯನು ನಿಮಿತ್ತ ಮಾತ್ರನಾಗಿದ್ದ. ಸರ್ಪಕುಲದ ತಾಯಿ ನೀಡಿದ ಶಾಪವೇ ಸರ್ಪಯಾಗಕ್ಕೆ ಕಾರಣ. ಇದನ್ನು ಅರಿತ ವಾಸುಕಿಯು, ವಾಸುಕಿ ಎಂದರೆ ಶಿವನಲ್ಲಿರುವ ನಾಗ, ತನ್ನ ಸಂತತಿ ಎಲ್ಲವೂ ನಾಶವಾಗುತ್ತದೆ ಎಂದು ಗ್ರಹಿಸಿ ಅದು ಅಸ್ತಿಕ ಋಷಿಯ ಬಳಿ ಹೋದರು. ಹೋಗಿ ತನಗೆ ಸಹಾಯ ಮಾಡಲು ಕೋರುತ್ತಾರೆ. ಅಸ್ತಿಕ ಮಹರ್ಷಿಯು ಬ್ರಹ್ಮಚಾರಿಯಾದ ಕಾರಣ ಜನಮೇಜಯ ರಾಜನ ಬಳಿ ಹೋಗಿ ಒಂದು ವಾಗ್ದಾನವನ್ನು ಕೇಳುತ್ತಾರೆ. ಅದೇನೆಂದರೆ, ಯಾವುದಾದರೂ ಒಂದು ಕೆಲಸ ಮಾಡಬೇಕಾದರೆ ಅವರಿಗೆ ದಾನ ನೀಡಬೇಕು. ಅದಕ್ಕಾಗಿ ಆ ಬ್ರಹ್ಮಚಾರಿ ಅಸ್ತಿಕ ಮಹರ್ಷಿಯು ಒಂದು ವಾಗ್ದಾನವನ್ನು ಕೇಳುತ್ತಾರೆ. ಆಗ ಜನಮೇಜಯ ರಾಜನು ಒಪ್ಪುತ್ತಾನೆ. ಆಗ ಅದು ಏನೆಂದು ಕೇಳಿದರೆ, ಈ ಸರ್ಪಯಾಗವನ್ನು ನೀನು ತಕ್ಷಣ ನಿಲ್ಲಿಸಬೇಕು ಎಂದು ಹೇಳುತ್ತಾರೆ. ಆಗ ಅದಕ್ಕಾಗಿ ಅವನು ಅದನ್ನು ನಿಲ್ಲಿಸುತ್ತಾನೆ. ಆಗ ವಾಸುಕಿಯು ಒಂದು ವರವನ್ನು ಕೊಡುತ್ತಾರೆ. ಯಾರು ಅಸ್ತಿಕ ಅಸ್ತಿಕ ಎಂದು ಪಠಿಸುತ್ತಾರೋ ಅವರಿಗೆ ನಾನು ಕೊಲ್ಲುವುದಿಲ್ಲ ಎಂದು ವರ ಕೊಡ್ತಾರೆ. ಇದು ಪುರಾಣದ ಕಥೆ ಸ್ನೇಹಿತರೆ. ಇನ್ನೊಂದು, ಯಮುನಾ ನದಿಯನ್ನು ಕಾಳಿಕಾ ಎಂಬ ಹಾವು ಕಲುಷಿತಗೊಳಿಸುತ್ತದೆ. ಆಗ ಅದನ್ನು ಶ್ರೀಕೃಷ್ಣ ಪರಮಾತ್ಮನು ಶಿಕ್ಷಿಸಿ ಅದನ್ನು ಆಶೀರ್ವದಿಸಿ ಪಾತಾಳಕ್ಕೆ ಕಳಿಸುತ್ತಾನೆ. ಅದು ನಾಗರ ಪಂಚಮಿ ದಿನವೇ ಆಗಿದೆ. ಇನ್ನೊಂದು ಕಥೆಯು ಚಾಲ್ತಿಯಲ್ಲಿದೆ ಸ್ನೇಹಿತರೆ. ಇದು ಅಣ್ಣ ತಂಗಿಯರ ಹಬ್ಬವೂ ಎಂದು ಕರೆಯುತ್ತಾರೆ. ಹಾಗೆಯೂ ಒಂದು ಕಥೆ ಇದೆ ಸ್ನೇಹಿತರೆ. ಅದೇನೆಂದರೆ, ಊರಿನಲ್ಲಿ ಒಂದು ಕುಟುಂಬವಿರುತ್ತದೆ. ಅದರಲ್ಲಿ 4 ಜನ ಮಕ್ಕಳು. ಆ 4 ಜನಕ್ಕೂ ಮದುವೆಯಾಗುತ್ತದೆ. ಅದರಲ್ಲಿ ಕೊನೆಯ ಸೊಸೆಗೆ ಅಣ್ಣ ಇರುವುದಿಲ್ಲ. ಮಿಕ್ಕಿದ 3 ಜನಕ್ಕೆ ಅಣ್ಣಂದಿರು ಇರುತ್ತಾರೆ. ಒಂದು ದಿನ ಹೊಲದ ಕೆಲಸಕ್ಕೆ ಆ 4 ಜನ ಹೋಗುತ್ತಾರೆ. ಆಗ ಹೊಲದಲ್ಲಿ ಒಂದು ಹಾವು ಕಾಣಿಸಿಕೊಳ್ಳುತ್ತದೆ. ಅದನ್ನು ಹೊಡೆಯಲು ಹೋದಾಗ ಕೊನೆಯ ಸೊಸೆ ಹೇಳ್ತಾರೆ, ಅದನ್ನು ಏನು ಮಾಡಬೇಡಿ, ಅದು ನಮಗೆ ಏನು ಹಾನಿಕರ ಮಾಡಿಲ್ಲವಲ್ಲ ಎಂದು. ಆಗ ಮಿಕ್ಕಿದ 3 ಜನ ಸುಮ್ಮನೆ ಆಗ್ತಾರೆ. ಆ ಕೊನೆ ಸೊಸೆಯು ಬಂದು ಹಾಲು ತರ್ತೀನಿ ಎಂದು ಹಾವಿಗೆ ಹೇಳಿ ಬರ್ತಾರೆ. ಮನೆಗೆ ಬಂದ ಮೇಲೆ ಅದನ್ನು ಮರೆತು ಬೇರೆ ಕೆಲಸದಲ್ಲಿ ತೊಡಗುತ್ತಾರೆ. ಮರುದಿನ ಬೆಳಗ್ಗೆ ಬರುತ್ತದೆ. ಆಗ ತಕ್ಷಣ ಆ ಹಾವಿನ ಬಳಿಗೆ ಹೋಗ್ತಾರೆ. ಹೋಗಿ, ಅಣ್ಣ ನನ್ನನ್ನು ಕ್ಷಮಿಸು, ನಿನ್ನೆ ನಾನು ಮರೆತೆ, ಅದಕ್ಕಾಗಿ ಇವತ್ತು ಓಡಿ ಓಡಿ ಬಂದಿದ್ದೇನೆ ಎಂದು ಆ ಕೊನೆಯ ಸೊಸೆ ಹೇಳುತ್ತಾರೆ.
ಆಗ ಹಾವು, ನೀನು ಅಣ್ಣ ಎಂದಿದ್ದಕ್ಕೆ ನಾನು ಏನೂ ಮಾಡಲಿಲ್ಲ ಎಂದು ಹೇಳಿ ನಿನಗೆ ಏನು ವರ ಬೇಕು ಎಂದು ಕೇಳು ಎಂದು ಹೇಳುತ್ತಾರೆ. ಆಗ ಆ ಕೊನೆ ಸೊಸೆಯು ನನಗೆ ಅಣ್ಣನಿಲ್ಲದ ಕಾರಣ ನೀನೇ ಅಣ್ಣನಾಗಿ ಬರಬೇಕು ಎಂದು ಕೋರ್ಕೊಳ್ಳುತ್ತಾರೆ. ಅದು ಸರಿ ಎಂದು ಹೇಳುತ್ತಾರೆ. ಆ ಮನೆಗೆ ಹೋಗುವಷ್ಟರಲ್ಲಿ ತನ್ನ ದೂರ ಬಂದು ನಾನು ಇವರಿಗೆ ಅಣ್ಣ ಆಗಬೇಕೆಂದು ಹೇಳುತ್ತಾರೆ. ಅವರ ಮನೆಯಲ್ಲಿ ನಮ್ಮ ಜೊತೆ ಕಳಿಸಬೇಕೆಂದು ಕೇಳಿ ತನ್ನೊಂದಿಗೆ ಕರೆದುಕೊಂಡು ಹೋಗಿ ಸೊಸೆಗೆ ಹೇಳುತ್ತಾರೆ, ನಾನು ನಿನ್ನ ಅಣ್ಣನಾಗಿ ಬಂದಿದ್ದೇನೆ ಎಂದು ಹಾವು ಹೇಳುತ್ತದೆ ಮತ್ತು ಅವರಿಗೆ ವಜ್ರವೈಡೂರ್ಯ ಪ್ರಸಾದಿಸಿ ಅವರನ್ನು ಮನೆಗೆ ಕಳಿಸುತ್ತಾರೆ. ಸ್ನೇಹಿತರೆ, ಈ ದಿನ ಇನ್ನೊಂದು ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಮತ್ತು ಘಾಟಿ ಸುಬ್ರಹ್ಮಣ್ಯೇಶ್ವರದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತದೆ. ಇವಿಷ್ಟು ನಾಗರ ಪಂಚಮಿಯ ಸಂಕ್ಷಿಪ್ತ ವರದಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಚಿಕ್ಕ ಸಬ್ಸ್ಕ್ರೈಬ್.